Hi friends, welcome back to our channel. Friends, ಇದೇ ಸೈಕಲ್ ನೋಡಿ, ತಮ್ನೇಲಲ್ಲಿ ನೋಡಿದ್ದೀರಾ ಅಲ್ವಾ? ಬರೀ 1790 ರೂಪಾಯಿ, 1800 ರೂಪಾಯಿ ಅಷ್ಟೇನೆ ಈ ಸೈಕಲ್ಲು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಕ್ವಾಲಿಟಿ ವೈಸ್ ಅಂತೂ. ನಾವು ಮೊದಲೇ ಅಮೆಜಾನ್ನಲ್ಲಿ ಒಂದು ಆರ್ಡ್ರ್ ಮಾಡಿ ಕ್ಯಾನ್ಸಲ್ ಮಾಡಿ ರಿಟರ್ನ್ ಮಾಡಿದ್ವಿ ಅಂದ್ವಿ ಅಲ್ವಾ, ಅದಷ್ಟು ಕ್ವಾಲಿಟಿ ಚೆನ್ನಾಗಿರಲಿಲ್ಲ ಇದಕ್ಕೆ ಕಂಪೇರ್ ಮಾಡಿದರೆ. ಇದು ನೋಡಿ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿರೋದು. ನೋಡಿ ಪ್ರೈಸು ಸೈಡಲ್ಲಿ ಹಾಕ್ತಾ ಇದ್ದೀನಿ ನಾನು. ಕೂಪನ್ ಅಪ್ಲೈ ಮಾಡಿದರೆ ಇನ್ನೂ ನಮಗೆ 15 ರೂಪಾಯಿ ಡಿಸ್ಕೌಂಟ್ ಬರುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಕ್ವಾಲಿಟಿ ಅಂತೂ. ಇದು ಆರ್ಡ್ರ್ ಡೆಲಿವರಿ ಆದ ತಕ್ಷಣ ನಾನು ಹನ್ವಿ ಬಿಚ್ಚಿ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಇದರಲ್ಲಿ 3 ಕಲರ್ ಕೂಡ ಇದೆ ನೋಡಿ, ಪಿಂಕು ಮತ್ತು ರೆಡ್ಡು ಮತ್ತು ಬ್ಲೂ, 3 ಕಲರ್ ಇದೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಸೆಲೆಕ್ಟ್ ಮಾಡ್ಕೋಬೋದು. ನಾವು ಡಾರ್ಕ್ ಪಿಂಕ್ ಚೆನ್ನಾಗಿರುತ್ತೆ ಹನ್ವಿಗೆ, ಹುಡುಗಿರಿಗೆ ಅಂತ ಅಂದರೆ ಅಂತ ಹೇಳ್ಬಿಟ್ಟು ನಾವು ಪಿಂಕ್ ಸೆಲೆಕ್ಟ್ ಮಾಡ್ಕೊಂಡ್ವಿ. ಆಲ್ಮೋಸ್ಟು ಹೆಣ್ಮಕ್ಳಿಗೆ ಪಿಂಕೇನೆ ತೊಗೊಳ್ಳೋದು, ಗಂಡು ಮಕ್ಕಳಿಗಾದರೆ ಬ್ಲೂ ತಗೋತಾರೆ. ಆ್ಯಸ್ ಪರ್ ಅಂದರೆ ಎಲ್ಲರೂ ಕೂಡ ಎಲ್ಲರ ಮೆಂಟಾಲಿಟಿ ಪ್ರಕಾರ ನಾವು ಪಿಂಕ್ ತೊಗೊಂಡ್ವಿ. ಕಲರಂತೂ ತುಂಬ ಚೆನ್ನಾಗಿ ಬಂದಿದೆ. ಈ ಕಡೆ ಲೈಟ್ ಪಿಂಕು ಅಲ್ಲ ಆ ಥರ ಬಂದಿದೆ. ನಾನು ನೋಡಿ ವಿಡಿಯೋ ಮಾಡೋದಕ್ಕೆ ನಾನು ತುಂಬ ದಿನ ಗ್ಯಾಪ್ ಆಯಿತು ಅಲ್ವಾ ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಇತ್ತೀಚೆಗೆ ಸ್ವಲ್ಪ ಅಭ್ಯಾಸ ತಪ್ಪೋಗ್ಬಿಟ್ಟಿದೆ ವಿಡಿಯೋನ ಮಾಡೋದಕ್ಕೆ. ಫೋನ್ ಇಟ್ಟಿದ್ದೀನಿ, ಕರೆಕ್ಟಾಗಿ ವಿಡಿಯೋ ಆಗ್ತಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ ಒಂದು ಸೈಡು. ನೋಡಿ ಸೈಕಲ್ಲು ಫೈನಲಿ ಓಪನ್ ಮಾಡಿದ್ವಿ. ಪ್ಯಾಕಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲೆಲ್ಲೂ ಏನೇನು ಸ್ವಲ್ಪ ಕೂಡ ಡ್ಯಾಮೇಜ್ ಆಗಿರಲಿಲ್ಲ. ಮೊದಲು ಬುಕ್ ಮಾಡಿದ್ವಿ ಅಲ್ವಾ, ಅದರಲ್ಲಿ ಕೆಲವೊಂದು ನಟ್ಸು ಮುರಿದೋಗಿದ್ವು. ಹಾಗೆಯೇ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಮುರಿದೋಗಿತ್ತು ಸೈಕಲ್ ಅದು. ಮತ್ತು ಸೈಡ್ ವೀಲ್ಸ್ ಇರುತ್ತೆ ಅಲ್ವಾ, ಸಪೋರ್ಟಿವ್ ಚಕ್ರ ಇರುತ್ತೆ ನೋಡಿ, ಅದು ಕೂಡ ಸ್ವಲ್ಪ ಬೆಂಡಾಗಿತ್ತು ಮೊದಲು ಬುಕ್ ಮಾಡಿದಾಗ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ಫ್ಲಿಪ್ಕಾರ್ಟಲ್ಲಿ ನಾವು ಬುಕ್ ಮಾಡಿರೋದು. ನಿಮಗೂ ಬೇಕು ಅಂದರೆ ಖಂಡಿತ ತೊಗೊಳ್ಳಿ ಫ್ಲಿಪ್ಕಾರ್ಟಲ್ಲಿ. ಮತ್ತು ಶಾಪ್ಸಿಲ್ಲೂ ಕೂಡ ಚೆನ್ನಾಗಿರುತ್ತೆ, ಪ್ರಾಡಕ್ಟ್ಸು ತುಂಬ ಚೆನ್ನಾಗಿರುತ್ತೆ. ಈ ಸೈಕಲ್ನ ನಾನು ಎಲ್ಲದರಲ್ಲೂ ಕಂಪೇರ್ ಮಾಡಿನೇ ತೊಗೊಂಡಿದ್ದು. ಫ್ಲಿಪ್ಕಾರ್ಟಲ್ಲಿ ತುಂಬ ಕಡಿಮೆ ಅನ್ನಿಸ್ತು, ಬಟ್ ಕ್ವಾಲಿಟಿ ವೈಸು ಕೂಡ ತುಂಬ ಚೆನ್ನಾಗಿದೆ. ನಾನು ನಂಬ್ತಿರ್ಲಿಲ್ಲ. ಸೊ ಒಂದು ಸರಿ ನೋಡೋಣ, ಆರ್ಡ್ರ್ ಮಾಡೋಣ, ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಮಾಡಿದರೆ ಆಯಿತು ಅಂತೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದು. ಬಟ್ ನೋಡಿದ ತಕ್ಷಣ ಶಾಕು ನಾನಂತೂ, ತುಂಬ ಚೆನ್ನಾಗಿದೆ. ನೀವು ಕೂಡ ಸರ್ಚ್ ಮಾಡಿ ತಗೊಳ್ಳಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ಅದ್ರ ಪ್ರಕಾರ ಆದರೂ ತಗೊಳ್ಳಿ. ನೋಡಿ ಹ್ಯಾಂಡಲ್ಲು ಸಪ್ರೇಟಾಗಿ ಕೊಟ್ಟಿದ್ದಾರೆ. ಜಸ್ಟ್ ಫ್ರೆಂಡ್ಸ್ ಹತ್ತತ್ರ 95% ಎಲ್ಲ ಕೂಡ ಫಿಕ್ಸ್ ಮಾಡಿ ಕೊಟ್ಟಿರ್ತಾರೆ. ಉಳ್ದಿರೋದು ನಾವು ಈ ಹ್ಯಾಂಡ್ಲಾಗಿರ್ಬೋದು, ಮತ್ತು ಸೀಟು, ಆ ಕಡೆ ಈ ಕಡೆ ಚಕ್ರ ಬರುತ್ತೆ ಅಲ್ವಾ, ಆ ಸಪೋರ್ಟಿವ್ ವೀಲ್ಸು ಮತ್ತು ಪ್ಯಾಡಲ್ಸು ಇಷ್ಟಷ್ಟೇ ನಾವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮೊದಲು ತೊಗೊಂಡಿರೋ ಸೈಕಲ್ ನೀವು ಶಾರ್ಟ್ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಅದನ್ನು ಹತ್ತತ್ರ 2.5 ಗಂಟೆ ಫಿಕ್ಸ್ ಮಾಡಿದ್ವಿ ನಾನು ಆದಿ. ತುಂಬ ಟೈಮ್ ತಗೋತು. ಇದಕ್ಕಂತೂ ಜಸ್ಟ್ ಒಂದು 40 ನಿಮಿಷ ಅಷ್ಟೇ ಟೈಮ್ ತೊಗೊಂಡಿದ್ದು. ಈಸಿಯಾಗಿ ಎಲ್ಲ ಕೂಡ ಫಿಟ್ ಆಯಿತು.
ತುಂಬ ಚೆನ್ನಾಗಿ ಫಿಕ್ಸ್ ಮಾಡಿಬಿಟ್ವಿ ಎಲ್ಲ ಕೂಡ. ನೋಡಿ, ನಾನು ಏನೇನು ಬಂದಿದೆ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಎಲ್ಲ ಕೂಡ ಕ್ವಾಲಿಟಿ ಚೆನ್ನಾಗಿ ಬಂದಿದೆಯಾ ಇಲ್ಲ ಏನಾದರೂ ಡ್ಯಾಮೇಜ್ ಬಂದಿದೆಯಾ ಅಂತ ಚೆಕ್ ಮಾಡ್ತಾ ಇದ್ದೆ ನಾನು. ನಾನೊಂದು ಸೈಡ್ ಚೆಕ್ ಮಾಡ್ತಾಯಿದ್ರೆ ಹನ್ವಿ ಎಲ್ಲ ಕಿತ್ತಾಕ್ತಿದ್ದಾಳೆ ನೋಡಿ. ಚಿಕ್ಕ ಚಿಕ್ಕ ಸ್ಪೇರ್ ಪಾರ್ಟ್ಸ್ ಇರುತ್ತೆ ಅಲ್ವಾ, ಈ ನಟ್ಸು ಆ ಥರದ್ದೆಲ್ಲ ಕೂಡ ಆ ಚೀಲ ಇದೆ ನೋಡಿ, ಆ ಚೀಲದಲ್ಲಿ ಕೊಟ್ಟಿದ್ದಾರೆ. ತುಂಬ ಕ್ವಾಲಿಟಿ ಆಫ್ ಪ್ಯಾಕಿಂಗ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನಾನಂತೂ ಎಕ್ಸ್ಪೆಕ್ಟೇ ಮಾಡಲಿಲ್ಲ ಫ್ಲಿಪ್ಕಾರ್ಟಲ್ಲಿ ಇಷ್ಟು ಚೆನ್ನಾಗಿ ಕೊಡ್ತಾರೆ ಅಂತ. ಸೊ ಯಾಕಂತ ಅಂದರೆ ಬಡ್ಜೆಟು ಕೂಡ ಅಷ್ಟೇ ಇದೆ ಅಲ್ವಾ, ಬರೀ 1800 ರೂಪಾಯಿಗೆ ಇಷ್ಟು ಒಳ್ಳೆ ಸೈಕಲ್ ಅಂದರೆ ಯಾರು ಕೊಡ್ತಾರೆ ಹೇಳಿ. ನೀವು ಹೊರಗಡೆ ಕೇಳಿ ಶಾಪಲ್ಲಿ, ಇದು ಏನಿಲ್ಲ ಅಂದರೂ ಇದೇ ಸೈಕಲ್ನ ನಾನು ಒಂದು 4-5 ಶಾಪು ಕೇಳಿದ್ದೀನಿ. ಆ ಸೈಕಲ್ ರಿಟರ್ನ್ ಕೊಟ್ವಿ ಅಲ್ವಾ, ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿರೋದು, ಅದು ರಿಟರ್ನ್ ಕೊಟ್ಟಮೇಲೆ ಒಂದು 4-5 ಶಾಪಲ್ಲಿ ಕೇಳಿದ್ವಿ. ಹತ್ತತ್ರ ಒಂದು ಶಾಪಲ್ಲೇನೋ 4800, ಇನ್ನೊಂದು ಶಾಪಲ್ಲಿ 4200, ಇನ್ನೊಂದು ಶಾಪಲ್ಲಿ 5200 ಇಷ್ಟಿಷ್ಟು ಹೇಳಿದರು. ಸೊ ಅದಕ್ಕೆ ಮತ್ತೆ ಚೆಕ್ ಮಾಡಿದ್ವಿ ಫ್ಲಿಪ್ಕಾರ್ಟಲ್ಲಿ, ನೋಡಿದರೆ ಇದು ತುಂಬ ಚೆನ್ನಾಗಿ ಕಡಿಮೆ ಸಿಕ್ತು ಫ್ರೆಂಡ್ಸ್. ಇದನ್ನು ನಾರ್ಮಲಿ ನೀವು ಕಿಡ್ಸ್ ಸೈಕಲ್ ಅಂತ ಚೆಕ್ ಮಾಡಿದರೆ ಈ ಸೈಕಲ್ ಬರುತ್ತೆ, ಬೇಬಿ ಸೈಕಲ್ ಅಂತ ಚೆಕ್ ಮಾಡಿದರೆ 3 ವೀಲ್ ಸೈಕಲ್ ಬರುತ್ತೆ ಅಲ್ವಾ, ಅದು ಬರುತ್ತೆ. ಸೊ ಎಲ್ಲ ಕೂಡ ಪರ್ಫೆಕ್ಟಾಗಿ ಬಂದಿತ್ತು, ಎಲ್ಲೂ ಯಾವುದೇ ರೀತಿ ಡ್ಯಾಮೇಜ್ ಇರಲಿಲ್ಲ. ಅದಕ್ಕೆ ಆದಿ ಆಫೀಸಿಂದ ಬಂದರು ಅಲ್ವಾ, ಆವಾಗ ಊಟ ಆದ ನಂತರ ಸೈಕಲ್ ಫಿಕ್ಸ್ ಮಾಡೋದಕ್ಕೆ ಇಟ್ಕೊಂಡ್ವಿ. ನಮ್ಮ ಎಕ್ಸ್ಪೆಕ್ಟೇಷನ್ ಏನಂದರೆ ಅರೌಂಡು ಆ ಸೈಕಲ್ಲು 2.5 ಗಂಟೆ ತೊಗೊಂಡಿತ್ತಲ್ವ, ಇದೆಷ್ಟೊತ್ತು ತೊಗೊಳುತ್ತೋ ಅಂತೇಳ್ಬಿಟ್ಟು ಬೇಗ ಬೇಗ ಊಟ ಮಾಡಿಬಿಟ್ಟು ಸೊ ಇದನ್ನು ತೊಗೊಂಡ್ವಿ, ಫಿಟ್ ಮಾಡೋಣ ಬೇಗ ಬೇಗ ಅಂತೇಳ್ಬಿಟ್ಟು. ಬಟ್ ಬೇಗ ಆಯಿತು ಫ್ರೆಂಡ್ಸ್ ಇದು ಫಿಟ್ ಮಾಡೋದಕ್ಕೆ. ನಾನು ಒಂದು ಸೈಡ್ ಇಟ್ಕೋತಾ ಇದ್ದೆ, ಆದಿ ಎಲ್ಲ ಕೂಡ ನಟ್ಸನ್ನು ಫಸ್ಟ್ ಏನಪ್ಪ ಅಂದರೆ ನೀವು ಸೈಕಲ್ನ ಫಿಟ್ ಮಾಡಬೇಕಾದ್ರೆ ತುಂಬ ಟೈಟ್ ಮಾಡಬೇಡಿ, ನಟ್ಸ್ ಎಲ್ಲ ಕೂಡ ಸ್ವಲ್ಪ ನೋಡಿಕೊಂಡು ಆಮೇಲೆ ಬಿಚ್ಚಬೇಕು ಅನ್ನೋ ಸಿಚುವೇಶನ್ ಕೂಡ ಬರ್ಬೋದು. ಅದಕ್ಕೋಸ್ಕರ ಸ್ಟಾರ್ಟಿಂಗು ಸ್ವಲ್ಪ ಲೂಸಾಗಿ ಫಿಟ್ ಮಾಡ್ಕೊಳ್ಳಿ, ಆಮೇಲೆ ನೋಡ್ಕೊಂಡು ನೋಡಿಕೊಂಡು ಲಾಸ್ಟಲ್ಲಿ ಟೈಟ್ ಮಾಡಿ ಎಲ್ಲವೂ ಕೂಡ. ಸೊ ನಾವು ಲಾಸ್ಟ್ ಟೈಮ್ ಇದೇ ಮಿಸ್ಟೇಕೇ ಮಾಡಿದ್ದು, ಬಟ್ ಈ ಸಾರಿ ಆ ಥರ ಆಗಲಿಲ್ಲ, ಚೆನ್ನಾಗಾಯಿತು, ಎಲ್ಲ ಕೂಡ ನೀಟಾಗಿ ಫಿಕ್ಸ್ ಮಾಡಿದ್ವಿ ನೋಡಿ. ಫಸ್ಟು ನಾವು ಆ ಕಡೆ ಈ ಕಡೆ ವೀಲ್ಸ್ ಬರುತ್ತೆ ಅಲ್ವಾ, ಆ ಚಕ್ರ ಫಸ್ಟು ಫಿಕ್ಸ್ ಮಾಡಿದರೆ ನಮಗೆ ಸಪೋರ್ಟಿವಾಗಿ ನಿಲ್ಲುತ್ತೆ ಸೈಕಲ್ಲು. ಅದಾದ ನಂತರ ಸೀಟು, ಸೀಟ್ ಆದ ನಂತರ ಇದು ನೋಡಿ ಹಿಂದೆಗಡೆ ಸಪೋರ್ಟಿಗೆ ಬರುತ್ತೆ ಅಲ್ವಾ, ನಾವು ಇಟ್ಕೊಂಡು ತಳ್ಳೋದಕ್ಕೆ ಸೀಟು ಅದು. ಅದಾದ ನಂತರ ಆದಿ ಸ್ವಲ್ಪ ಟೈಟ್ ಮಾಡ್ತಿದ್ದಾರೆ ಈ ಚಕ್ರ ಇದೆಲ್ಲ ಕೂಡ. ಅದಾದ ನಂತರ ಪ್ಯಾಡಲ್ಸು, ಪ್ಯಾಡಲ್ಸ್ ಆದ ನಂತರ ಮುಂದೆಗಡೆ ಪ್ಯಾಡಲ್ಸ್ ಬರುತ್ತೆ ಅಲ್ವಾ, ಅದು ಟೈಟಾಗಿ ಸ್ವಲ್ಪ ಫಿಕ್ಸ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಲೂಸ್ ಇದ್ದರೆ ಉದುರು ಬರುತ್ತೆ ಅಲ್ವಾ. ಅದಾದ ನಂತರ ಬ್ರೇಕ್ ಸ್ವಲ್ಪ ಟೈಟ್ ಮಾಡಿದ್ವಿ ಅಷ್ಟೇ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ನಿಮಗೆ ಬೇಕು ಅಂದರೆ ಕನ್ಫರ್ಮಾಗಿ ಆರ್ಡ್ರ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ. ಯಾಕಂದರೆ ನಾನು ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಅದಕ್ಕೋಸ್ಕರನೇ ಆದಿ ನೋಡಿ ಆ ಸೈಕಲ್ ಒಂದೆರಡು ಸೈಕಲ್ ರಿಟರ್ನ್ ಮಾಡಿದ್ವಿ ಅಲ್ವಾ, ತುಂಬ ಬೇಜಾರಾಗ್ಬಿಟ್ಟಿತ್ತು ನಮಗೆ ಯಾಕೆ ಹಿಂಗೆ ಅಂತ. ಸೊ ಇದು ತುಂಬ ಚೆನ್ನಾಗಿ ಬಂದಿರೋದಕ್ಕೆ ಆದಿ ಅಂತೂ ಫುಲ್ಲು ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಆದಿ ಅಂತೂ ಒಂದು ರೌಂಡ್ ಹಾಕ್ಸಿದ್ರು ಅವಳನ್ನ, ಹನ್ವಿನ. ಪಕ್ಕ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಮತ್ತು ನಾವು ಒಂದು 6-7 ವರ್ಷದವರೆಗೂ ಇದನ್ನು ಸೀಟನ್ನು ಹೈಟ್ ಮಾಡ್ಕೋಬೋದು ಮತ್ತು ಹ್ಯಾಂಡಲ್ನು ಕೂಡ ಹೈಟ್ ಮಾಡ್ಕೋಬೋದು. ಅದು ತುಂಬ ಇಷ್ಟ ಆಯಿತು. ಬಟ್ ಒಂದು ಸಾರಿ ತೊಗೊಂಡ್ರೆ ಏನಪ್ಪ ಅಂದರೆ ನಮಗೊಂದು 6-7 ವರ್ಷ ಯೂಸ್ ಆಗುತ್ತೆ ಅನ್ನೋದು ಒಂದು ಹ್ಯಾಪಿ. ಯಾಕಂದರೆ ದುಡ್ಡು ಇಡೋದಿಟ್ಟು ಒಂದು ವರ್ಷ ಅಷ್ಟಾದರೆ ಏನು ಚೆನ್ನಾಗಿ ಅಂತೇಳ್ಬಿಟ್ಟು ಇಷ್ಟೇ ನಾವು ಇಷ್ಟು ಫ್ರೆಂಡ್ಸ್. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ನಿಮಗೆ ಸೈಕಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇನ್ಫಾರ್ಮೇಷನ್ನ ಯೂಸ್ ಆಗುತ್ತೆ ಅಂತ ವಿಡಿಯೋ ಮಾಡಿದ್ದು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.